ಆಯಾ ಪ್ರಾಂತ್ಯದ ಕೋಟೆಯನ್ನು ನೋಡುತ್ತಾ ಅವುಗಳ ಜತೆ ಸಂವಾದಕ್ಕೆ ತೊಡಗಿದರೆ ಅವು ಚರಿತ್ರೆಯ ಧೀರೋದಾತ್ತ ಅಧ್ಯಾಯಗಳನ್ನು ಪ್ರಸ್ತುತ ಪಡಿಸುತ್ತವೆ. ನಾಡಿನ ಚರಿತ್ರೆಯ ಹೆಬ್ಬಾಗಿಲಿನಂತಿರುವ ಈ ಕೋಟೆಗಳು ಶೌರ್ಯದ ಪ್ರತೀಕವೂ ಹೌದು, ಗೆಲುವು ಸೋಲಿನ ಮೌನಸಾಕ್ಷಿಯೂ ಹೌದು. ಚಾಲುಕ್ಯ ಕ್ರಾಂತಿ ಚಾನೆಲ್ಗೆ ಸ್ವಾಗತ. ಇನ್ನೂ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡುವುದನ್ನು ಮರೆಯಬೇಡಿ. ಅಷ್ಟೇ ಅಲ್ಲ, ಕೋಟೆಯು ಒಂದು ರಾಜ್ಯದ, ಅದನ್ನಾಳಿದ ದೊರೆಯ ಮನೋಭಾವ ಹಾಗೂ ಆ ಕಾಲದ ಸಾಮಾಜಿಕ ಸ್ಥಿತಿಗತಿಯನ್ನು ತನ್ನದೇ ಭಾಷೆಯಲ್ಲಿ ತಿಳಿಸುತ್ತದೆ. ಇಂಥ ಹಲವು ಭವ್ಯ ಕೋಟೆಗಳು ಕರುನಾಡಿನ ಘನತೆಯಾಗಿ ನಿಂತಿವೆ. ಕರ್ನಾಟಕದಲ್ಲಿ 100ಕ್ಕೂ ಹೆಚ್ಚು ಕೋಟೆಗಳಿದ್ದು, ಅವುಗಳದ್ದೇ ಆದ ಇತಿಹಾಸ ಹೊಂದಿವೆ. ಸವದತ್ತಿ ಕೋಟೆಯು ಒಂದು ಸಣ್ಣ ಬೆಟ್ಟದ ಮೇಲೆ ನೆಲೆಸಿದ್ದು, ಇದನ್ನು 18ನೇ ಶತಮಾನದ ಆರಂಭದಲ್ಲಿ ಜಯಪ್ಪ ದೇಸಾಯಿ ಅವರಿಂದ ನಿರ್ಮಿಸಲ್ಪಟ್ಟಿತು ಎಂದು ಹೇಳಲಾಗುತ್ತದೆ. ಆದರೂ ನಂತರ ಈ ಕೋಟೆಯನ್ನು ಮೈಸೂರು ಚಕ್ರಾಧಿಪತ್ಯದ ಹೈದರ್ ಅಲಿಯಿಂದ ವಶಪಡಿಸಿಕೊಳ್ಳಲಾಯಿತು. ದೊಡ್ಡ ಕಂದಕದಿಂದ ಸುತ್ತುವರಿದ ಮತ್ತು ಒಂಬತ್ತು ಬದಿಗಳಿರುವ ಬಹುಭುಜಾಕೃತಿಯ ಆಕಾರದಲ್ಲಿ ನಿರ್ಮಿಸಲಾದ ಈ ಕೋಟೆಯು ಈ ಪ್ರಾಂತ್ಯದ ಅತ್ಯಂತ ಹಳೆಯದಾದ ಮತ್ತು ಬಲಿಷ್ಠವಾದ ಕೋಟೆಗಳಲ್ಲೊಂದಾಗಿದೆ. ಇಂದು ಈ ಕೋಟೆಯು ಸೌಂದತ್ತಿಯಲ್ಲಿಯ ಪ್ರವಾಸಿ ತಾಣವೆನಿಸಿದೆ ಮತ್ತು ನೂರಾರು ಸ್ಥಳೀಯ ಹಾಗೂ ಇತಿಹಾಸಪ್ರಿಯ ಪ್ರವಾಸಿಗರಿಂದ ಭೇಟಿ ಕೊಡಲ್ಪಡುತ್ತದೆ. ಕಾಡಸಿದ್ದೇಶ್ವರ ದೇವಾಲಯವು ಈ ಕೋಟೆಯ ಮಧ್ಯದಲ್ಲಿರುವುದು ಇಲ್ಲಿಯ ಪ್ರಮುಖ ಆಕರ್ಷಣೆಯಾಗಿದೆ. ಸುಂದರವಾದ ಕೆತ್ತನೆಗಳು, ಶ್ಲಾಘನೀಯವಾದ ವಾಸ್ತುಶಿಲ್ಪ, ಕಠಿಣವಾದ ಗೋಡೆಗಳು ಇತ್ಯಾದಿಗಳನ್ನು ಒಳಗೊಂಡಿರುವ ಈ ಕೋಟೆಯು ಇಲ್ಲಿನ ಅತ್ಯಂತ ಸುಂದರವಾದ ಕೋಟೆಯಾಗಿದೆ. ಈ ಕೋಟೆಯ ಮೇಲ್ಭಾಗದಿಂದ ನೀವು ಸವದತ್ತಿಯ ಕೆಳಗೆ ಇರುವ ವಿಶಾಲವಾದ ಪ್ರದೇಶದ ಮನಮೋಹಕ ದೃಶ್ಯವನ್ನು ನೋಡಬಹುದಾಗಿದೆ.